Prajavani ಯ ವೀಕ್ಷಕ ಹಾಗೂ ಓದುಗ ಬಾಂಧವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ನಾನು ನಿಮ್ಮ ಅಜಿತ್ ಕಾರಂತ್. ಮೀನರಾಶಿಯವರು ತಾವು ವರ್ಷ ಭವಿಷ್ಯವನ್ನು ಕೇಳುವುದಕ್ಕೆ ಅತ್ಯಂತ ಉತ್ಸಾಹದಿಂದ ಕಾತುರರಾಗಿದ್ದೀರಿ. ಜನ್ಮರಾಶಿಯಲ್ಲಿಯೇ ಷಡ್ಗ್ರಹ ಯೋಗ, ಈಗ ಸಾಡೆ ಸಾತಿನ ಒಂದು ಭಾಗವನ್ನು ನೀವು ಸಂಕ್ರಮಿಸಿದ್ದೀರಿ. ವ್ಯಯದಲ್ಲಿದ್ದಂತಹ ಶನಿ ಈಗ ಜನ್ಮರಾಶಿಗೆ ಪದಾರ್ಪಣೆಯನ್ನು ಮಾಡಿದ್ದಾನೆ. ಅದೇ ರಾಶಿಯಲ್ಲಿ ರವಿ, ಚಂದ್ರ, ಬುಧ, ಶುಕ್ರ ಮತ್ತು ರಾಹು ಜೊತೆಗೆ ಶನಿ, ಹೀಗೆ ಆರು ಗ್ರಹರಿದ್ದಾರೆ. ಇದರ ಕಾರಣದಿಂದ ಆಯಾಸೋ ವಿಭವಕ್ಷಯ ಅಂದರೆ ದೇಹದಲ್ಲಿ ಆಯಾಸ ಮತ್ತು ಸಂಪತ್ತಿನ ನಾಶ, ಅಧ್ವಗಮನಂ ಮಾರ್ಗದಲ್ಲಿ ಅನೇಕ ಸಂಕಷ್ಟಗಳು, ನೀವು ಸಂಚಾರ ಮಾಡುವಾಗ ಅಥವಾ ಜೀವನ ಮಾರ್ಗದಲ್ಲಿ ಅನೇಕ ಕಷ್ಟಗಳು ಒದಗುವಂತಹ ಕಾಲ. ಹಾಗೆ ರೋಗ ಪೀಡೆಯನ್ನು ನೀವು ಕಾಣ್ತೀರಿ. ಆದರೆ ಚಂದ್ರ ಜನ್ಮದಲ್ಲಿ ಸ್ಥಿತನಾಗಿರುವುದರಿಂದ ಭಾಗ್ಯೋದಯ ಕಾಲವೂ ಹೌದು. ಚಿತ್ತಕ್ಲೇಶ, ವಾತರೋಗ ಮತ್ತು ಕಾಲವನ್ನು ತಪ್ಪಿಸಿ ಭೋಜನವನ್ನು ಮಾಡುವಂತಹ ಯೋಗ, ಸದಾ ವಿವಾದ ಮತ್ತು ದುಷ್ಟ ಸಂಸರ್ಗ, ಅತಿಕ್ಲೇಶ ಮತ್ತು ಮಾನಹಾನಿಯುಂಟಾಗತ್ತೆ. ಆದರೆ ಜನ್ಮರಾಶಿಯಲ್ಲಿಯೇ ಶುಕ್ರ ಇರುವುದರಿಂದ ವಿಷಯ ಸುಖ ಎನ್ನುವಂಥದ್ದು ಯಾವಾಗಲೂ ನಿಮಗೆ ಒದಗತ್ತೆ. ಪ್ರಥಮೇ ರವಿಜೆ ವಿಷವನ್ಹಿಹತಃ, ಸ್ವಲ್ಪ ಮಟ್ಟಿನ ವಿಷಭೀತಿ ಮತ್ತು ಅಗ್ನಿಬಾಧೆ, ಸ್ವಜನರಿಂದ ದೂರ ಉಳಿಯುವಂತಹ ಪ್ರಸಕ್ತಿ ಬಂದೊದಗಬಹುದು. ಇನ್ನು ಕೆಲವರು ದುಷ್ಟ ಸಂಸರ್ಗದಿಂದ ಮಾಡಬಾರದ್ದನ್ನು ಮಾಡಿ ಬಂಧನಕ್ಕೆ ಒಳಗಾಗುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿಯೇ ಇದೆ. ಇನ್ನು ಇರುವಂತಹ ವಾಸಸ್ಥಾನವನ್ನು ಬಿಟ್ಟು ಪರಸ್ಥಳದಲ್ಲಿ ವಾಸ ಮಾಡುವಂತಹ ಯೋಗವೂ ಕೂಡ ಇದೆ. ತಮ್ಮ ಮನೆಯನ್ನು ಬಿಟ್ಟು, ನಿಜವಾಗಿ ವಾಸಕ್ಕಾಗಿ ಕಟ್ಟಿಕೊಂಡಂತಹ ಮನೆಯನ್ನು ಬಿಟ್ಟು ಬೇರೆ ಮನೆಯಲ್ಲಿ ವಾಸ ಮಾಡುವಂತಹ ಯೋಗ ಕೂಡ ಇದೆ. ರಾಹು ಮತ್ತು ಕೇತುಗಳು ಇಬ್ಬರೂ ಕೂಡ ಅನೇಕ ಹಾನಿಯನ್ನು ಉಂಟು ಮಾಡುವವರಿದ್ದಾರೆ. ಧಾರ್ಮಿಕ ಕಲಾಪಗಳಿಗೆ ವಿಘ್ನ ಬಾಧೆ ಬಂದೊದಗೀತು. ಗುರು ಹಿರಿಯರೊಡನೆ ವಿರೋಧ ವಿರಸ. ಇನ್ನು ನಾಲ್ಕನೇ ಮನೆಯ ಅಂಗಾರಕ ನಿಮಗೆ ಉದರ ಬಾಧೆಯನ್ನು ಕೊಡ್ತಾನೆ. ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಜಠರದಲ್ಲಿ ಏನಾದರೂ ತೊಂದರೆಗಳು ಕಾಣಿಸಬಹುದು, ಅದನ್ನು ನಿರ್ಲಕ್ಷಿಸುವ ಹಾಗಿಲ್ಲ. ಬಂಧುಗಳಿಂದ ದುಃಖ ಬಂದೊದಗೀತು. ಇನ್ನು ಆದಾಯ ಮತ್ತು ವ್ಯಯ ಇದನ್ನು ನಾವು ನೋಡುವುದಾದರೆ ವಿದ್ಯೆ ಮತ್ತು ಧನ, ಆಯುಸ್ಸು, ಆರೋಗ್ಯ ಇವುಗಳನ್ನೆಲ್ಲ ಕ್ರೋಢೀಕರಿಸಿ ಹದಿನೈದು ಅಂತ ಒಂದು ಅಂಕವನ್ನು ನಾವು ಇಟ್ಟುಕೊಂಡು ಅದನ್ನು ಗಮನಿಸುವಾಗ ಹದಿನೈದರಲ್ಲಿ ಐದು ಆದಾಯವಾದರೆ ವ್ಯಯ ಐದು, ಅಂದರೆ ಆದಾಯ ಮತ್ತು ವ್ಯಯ ಸಮಾನವಾಗಿದೆ. ಹಾಗಾಗಿ ಮೀನರಾಶಿಯವರು ಚಿಂತಿಸಬೇಕಾದಂತಹ ಅಗತ್ಯ ಇಲ್ಲ.
ಇನ್ನು ಲತ್ತಾ ಫಲಗಳು ಹೇಗಿದ್ದಾವೆ ಅಂದರೆ, ರವಿ ತಾನು ಪೂರ್ವಾಭಾದ್ರ ನಕ್ಷತ್ರ ಮೀನರಾಶಿಯವರಿಗೆ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಇಪ್ಪತ್ನಾಲ್ಕು ಹತ್ತು ಇಪ್ಪತ್ತೈದರಿಂದ ಆರು ಹನ್ನೊಂದು ಇಪ್ಪತ್ತೈದರವರೆಗೆ, ರೇವತಿ ನಕ್ಷತ್ರದವರಿಗೆ ಆರು ಹನ್ನೊಂದು ಇಪ್ಪತ್ತೈದರಿಂದ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ತೈದರವರೆಗೆ ರವಿ ತಾನು ಹೊಡೆತವನ್ನು ಕೊಡ್ತಾನೆ. ಇದರಿಂದ ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಅನೇಕ ಹಾನಿ, ಪಿತೃವಿಗೆ ಸಂಕಷ್ಟ ಬಂದು ಒದಗಬಹುದು. ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ. ಇನ್ನು ಕುಜ ಪೂರ್ವಭಾದ್ರ ನಕ್ಷತ್ರ ಮೀನರಾಶಿಯವರಿಗೆ ಹದಿನಾಲ್ಕು ಎರಡು ಇಪ್ಪತ್ತಾರರಿಂದ ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು ಅಲ್ಲಿಯವರೆಗೂ, ಉತ್ತರಭಾದ್ರ ನಕ್ಷತ್ರದವರಿಗೆ ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರರಿಂದ ಮುಂದಿನ ಯುಗಾದಿಯವರೆಗೂ ಲತ್ತಾ ಫಲವನ್ನು ಕೊಡ್ತಾನೆ ಕುಜ ಮಹಾಶಯ. ಇದರ ಕಾರಣದಿಂದ ಉಷ್ಣಬಾಧೆ, ಸಹೋದರರಿಗೆ ಸಂಕಷ್ಟ, ಸಹೋದರರಿಂದ ಸಂಕಷ್ಟ. ಸೂಕ್ತ ಪರಿಹಾರ ನಾಗಾರಾಧನೆ ಅಥವಾ ಸುಬ್ರಹ್ಮಣ್ಯನ ಆರಾಧನೆ. ಇನ್ನು ಪೂರ್ವಭಾದ್ರ ನಕ್ಷತ್ರ ಮೀನರಾಶಿಯವರಿಗೆ ಹದಿಮೂರು ಆರು ಇಪ್ಪತ್ತೈದರಿಂದ ಇಪ್ಪತ್ತಾರು ಆರು ಇಪ್ಪತ್ತೈದರವರೆಗೆ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಇಪ್ಪತ್ತಾರು ಆರು ಇಪ್ಪತ್ತೈದರಿಂದ ಎಂಟು ಏಳು ಇಪ್ಪತ್ತೈದರವರೆಗೆ, ರೇವತಿ ನಕ್ಷತ್ರದವರಿಗೆ ಎಂಟು ಏಳು ಇಪ್ಪತ್ತೈದರಿಂದ ಇಪ್ಪತ್ತು ಏಳು ಇಪ್ಪತ್ತೈದರವರೆಗೆ ಶುಕ್ರಲತ್ತಾ ಕಾಲಫಲ. ಸಂಗಾತಿಗೆ ಪೀಡೆ ಹಾಗೂ ದಂಪತಿಗಳಲ್ಲಿ ವಿರಸ ಏರ್ಪಡುವ ಸಾಧ್ಯತೆ. ಆದ್ದರಿಂದ ಸೂಕ್ತ ಪರಿಹಾರ ಗೋಸೇವೆ ಮತ್ತು ದುರ್ಗಾರಾಧನೆ. ಸಾಧ್ಯ ಇದ್ದವರು ರಜತವನ್ನು ದಾನ ಮಾಡುವುದು, ಬೆಳ್ಳಿಯನ್ನು ದಾನ ಮಾಡುವುದು ಸೂಕ್ತ ಪರಿಹಾರ. ಇನ್ನು ಪೂರ್ವಭಾದ್ರ ಮತ್ತು ಉತ್ತರಾಭಾದ್ರ ರೇವತಿ ಈ ಮೂರು ನಕ್ಷತ್ರಗಳನ್ನು ಒಳಗೊಂಡ ಮೀನರಾಶಿಯವರಿಗೆ ವರ್ಷಪೂರ್ತಿಯಾಗಿ ಮಾಡಬಹುದಾದ ಒಂದು ಸೂಕ್ತ ಮತ್ತು ಸರಳ ಪರಿಹಾರ ನಾಗಾರಾಧನೆ. ನಾಗಕ್ಷೇತ್ರ ಸಂದರ್ಶನ ಇರಬಹುದು, ನಾಗನಿಗೆ ಮಾಡಬಹುದಾದಂತಹ ವಿಶೇಷ ಪೂಜೆ ಇರಬಹುದು. ಇದರಿಂದ ನೀವು ಒಳ್ಳೆಯ ಫಲವನ್ನು ಕಾಡುತ್ತೀರಿ. ಮತ್ತು ಆದಿತ್ಯನ ಆರಾಧನೆ, ಸೂರ್ಯಾರಾಧನೆ, ನವಗ್ರಹ ಆರಾಧನೆ, ಶಾಂತಿ ಹೋಮಾದಿಗಳು, ಚಂಡಿಕಾ ಆರಾಧನೆ, ಇದರಲ್ಲಿ ಚಂಡಿಕಾ ಸಪ್ತಶತಿ ಪಾರಾಯಣ ಅಥವಾ ಚಂಡಿಕಾ ಹವನ, ಮತ್ತು ಸೀತಾರಾಮ ಸೇವೆ, ಸೀತಾರಾಮ ಕ್ಷೇತ್ರ ಸಂದರ್ಶನ ಅಥವಾ ಅವರ ಪೂಜೆಯನ್ನು ಮಾಡಿಸುವಂಥದ್ದು, ದುರ್ಗಾರಾಧನೆ. ಇವುಗಳಿಂದ ಮೀನರಾಶಿಯವರು ನಿಮಗಿರುವ ಎಲ್ಲ ಅನಿಷ್ಟ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥವನ್ನು ಅನುಭವಿಸ್ತೀರಿ ಎನ್ನುವುದಾಗಿ ಹೇಳುತ್ತಾ, ಈ ವಿಶ್ವಾವಸುನಾಮ ಸಂವತ್ಸರ ನಿಮಗೆ ಅತ್ಯಂತ ಶ್ರೇಯಸ್ಸನ್ನು ಶುಭವನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.